ಈ ದಿವಸ ನಿಧನ ಹೊಂದಿದ್ದಾರೆ ಅಂತಂದೇಳಿ ಸುದ್ದಿ ಬಂದ ಕ್ಷಣದಲ್ಲಿ ನಾವು ಬಾರ್ ಅಸೋಸಿಯೇಷನ್ನಲ್ಲಿ ಇವತ್ತಿನ ದಿವಸ ಅವರಿಗೆ ಮೌನಾಚರಣೆ ಆಚರಿಸ್ತಿದ್ದೇವೆ. ಅದರ ಅಂಗವಾಗಿ ಅವರು ಎರಡು ಸಲ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು ಮತ್ತು ವಕೀಲರ ವೃತ್ತಿಯಲ್ಲಿ ಕೂಡ ಅವರು ಪ್ರಾಕ್ಟೀಸ್ ಮಾಡಿದರು. ನಂತರ ರಾಜಕೀಯದಲ್ಲಿ ಸೇರಿಕೊಂಡರು. ಅವರು ಎಮ್ ಎಲ್ ಎ ಆಗಿ ಮಿನಿಸ್ಟರ್ ಆಗ್ಬೋದಾಗಿತ್ತು, ಯಾಕೋ ಲಾಸ್ಟ್ ಟೈಮ್ನಲ್ಲಿ ಅವರು ಬಿಟ್ಟುಬಿಟ್ರು. ಆದರೆ ಇವತ್ತಿನ ದಿವಸ ನಾವು ನಮ್ಮ ಸಂಘದಲ್ಲಿ ಒಬ್ಬ ಸದಸ್ಯರನ್ನು ಕಳೆದಂತಾಗಿದೆ ಅಂತಂದೇಳಿ.
ಇಂದು ನಮ್ಮ ಬಾರಿನ ಸದಸ್ಯತ್ವ ಹೊಂದಿದಂಥ ಎಚ್ ಬಿ ರೆಡ್ಡಿ ಸಾಹೇಬರು ನಿಧನ ಹೊಂದಿದ್ದಾರೆ. ಆದ ಕಾರಣ ನಾವೆಲ್ಲ ವಕೀಲರು ಈ ಒಂದು ಮೌನಾಚರಣೆ ಮೂಲಕ ಅವರಿಗೆ ನಾವು ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿ ಅವ್ರನ್ನ ಒಂದು ಆತ್ಮಕ್ಕೆ ಶಾಂತಿ ಸಿಗಲೆಂದು ಈ ಸಂದರ್ಭದಲ್ಲಿ ನಮ್ಮ ವಕೀಲರ ಸಂಘದ ಪರವಾಗಿ ನಾವು ಹೇಳ್ತೇವೆ.
ಎಸ್ ಬಿ ರೆಡ್ಡಿ ವಕೀಲರು ನಮ್ಮ ಸಂಘದ ಹಿರಿಯ ಸದಸ್ಯರು ಹಾಗೂ ಅಧ್ಯಕ್ಷರಾಗಿ ಸಹ ಕಾರ್ಯನಿರ್ವಹಿಸಿದ್ದಾರೆ ಹಾಗೂ ರಾಜಕೀಯದಲ್ಲಿ ಸಹ ಭಾಳ ಚೆನ್ನಾಗಿದ್ದರು. ಆಮೇಲೆ ಜಿಲ್ಲಾ ಪರಿಷತ್ ಸದಸ್ಯರಾಗಿಯೂ ಆಯ್ಕೆ ಆಗಿದ್ದರು. ಅದಲ್ಲದೆ ಸಾಮಾಜಿಕ ಇತರ ಕಾರ್ಯಕ್ರಮಗಳಲ್ಲಿ ಆಗಿದ್ದರು. ಬಟ್ ದುರ್ದೈವಶಾತ್ ಅವರ ಆರೋಗ್ಯ ಸರಿ ಇಲ್ಲದ ಕಾರಣ ಅವರು ಅನಾರೋಗ್ಯದ ನಿಮಿತ್ತ ಇವತ್ತು ಮೃತರಾಗಿದ್ದಂಥ ಒಂದು ಸಂದರ್ಭವನ್ನು ಕೇಳಿ ಭಾಳ ದುಃಖ ಆಗಿದೆ. ಆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಅವರ ಮನೆಯ ಕುಟುಂಬದವರಿಗೆ ಎಲ್ಲರಿಗೆ ದೇವರು ಅನುಗ್ರಹಿಸಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದೇಳಿ ನಮ್ಮ ಎಲ್ಲ ವಕೀಲರ ಸಂಘದ ಮೂಲಕ ಈ ಸಂತಾಪ ಸಭೆಯನ್ನು ಸೂಚಿಸಿ ಮೌನಾಚರಣೆಯನ್ನು ಆಚರಿಸಿದ್ದೇವೆ. ಅವ್ರಿಗೆ ದೇವರು ಮತ್ತು ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತಂದೇಳಿ ಈ ಮೂಲಕ ಹಾರೈಸುತ್ತೇವೆ.
ಅವರು ನಮ್ಮ ಸಂಘದ ಅಧ್ಯಕ್ಷರಾಗಿ ಎರಡು ಸಾರಿ ಆಯ್ಕೆಯಾಗಿದ್ದರು ಮತ್ತು ಅವರು ರಾಜಕೀಯದಲ್ಲಿ ಎರಡು ಸಾರಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ ರಾಜಕೀಯದಲ್ಲಿ ಕೊಪ್ಪಳಕ್ಕೆ ಆಯ್ಕೆಯಾಗಿದ್ದರು. ತದನಂತರ ಅವರು ರಾಜಕೀಯದಲ್ಲಿ ಕಾಂಗ್ರೆಸ್ ಸೆಕ್ರೆಟ್ರಿ ಆಗಿದ್ದರು, ಜಿಲ್ಲಾ ಸೆಕ್ರೆಟ್ರಿ ಆಗಿದ್ದರು ಮತ್ತು ರಾಜಕೀಯದಲ್ಲಿ ಭಾಳ ಅವ್ರು ತೊಡಗಿಸಿಕೊಂಡಿದ್ದರು. ಇವರು ಸುಮಾರು ಐದು ವರ್ಷದಿಂದ ಅವರಿಗೆ ಆರೋಗ್ಯದಲ್ಲಿ ಕುಂಠಿತ ಆಯಿತು. ಆಕಸ್ಮಿಕವಾಗಿ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅದಕ್ಕಾಗಿ ಸಂತಾಪ ಸೂಚನೆ ಸೂಚಿಸ್ತಾ ಅವರ ಮನೆಯವರಿಗೂ ಕುಟುಂಬ ವರ್ಗದವರಿಗೂ ಅಗಲಿಕೆಯನ್ನು ಸಂತೈಸ್ಕೊಳ್ತಕ್ಕಂಥ ಶಕ್ತಿ ದೇವರು ನೀಡಲಿ ಅಂತ ಕೋರಿ ಮೌನಾಚರಣೆಯನ್ನು ಆಚರಿಸ್ತೀನಿ ನಮ್ಮ ಕೆಲಸ.
ಎಸ್ ಬಿ ರೆಡ್ಡಿ ವಕೀಲರು ನಮ್ಮೆಲ್ಲರಿಗೂ ಒಳ್ಳೆಯ ಸ್ನೇಹಿತರಾಗಿದ್ದರು. ಸಹಕಾರಿ ಧುರೀಣರು, ವಕೀಲರು ಮತ್ತು ವಕೀಲ ಸಂಘದ ಅಧ್ಯಕ್ಷರು, ಎ ಪಿ ಎಮ್ ಸಿ ಅಧ್ಯಕ್ಷರು, ಆರ್ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರು, ಇಷ್ಟೆಲ್ಲ ಪದವಿಗಳನ್ನು ಮಾಡಿದ್ದಾರೆ. ಇಲ್ಲಿ.
ಹಿರಿಯ ವಕೀಲರಾಗಿರ್ತಕ್ಕಂಥ ಮಾನ್ಯ ಶ್ರೀ ಎಸ್ ಬಿ ರೆಡ್ಡಿ ಅವರು ಇಂದು ನಿಧನ ಆಗಿರ್ತಕ್ಕಂಥ ಕೇಳಿದ ವಿಷಯ ದುಃಖಕರ ಸಂಗತಿ. ಇವರ ಸೇವೆ ಗಂಗಾವತಿ ತಾಲೂಕಿಗೆ ಅಷ್ಟೇ ಅಲ್ಲ, ಕೊಪ್ಪಳ ಜಿಲ್ಲೆಗೆ ಅಮೋಘವಾದ ಸೇವೆಯನ್ನು ಸಲ್ಲಿಸಿದ್ದಾರೆ. ಕಾನೂನು ವಿಷಯದಲ್ಲಿ ಕನ್ಸ್ಯೂಮರ್ ನ್ಯಾಯಾಲಯದಲ್ಲಿ ಮೆಂಬರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ರಾಜಕೀಯವಾಗಿ ಎಲ್ಲ ರೀತಿಯ ಸೇವೆಯನ್ನು ಸಲ್ಲಿಸಿ ಅವರ ಮರಣ ನಮಗೆಲ್ಲ ದುಃಖವನ್ನು ತಂದಿದೆ. ಅವರ ಆತ್ಮಕ್ಕೆ ದೇವರು ಚಿರಶಾಂತಿ ಕೊಡಲಿ ಎಂದು ಈ ಮೂಲಕ ನಮ್ಮ ಸಂಘದ ಎಲ್ಲ ಸದಸ್ಯರ ಮೂಲಕ ನಾವು ಕೋರ್ತಾ ಇದ್ದೀವಿ.
ಇನ್ನು ಸಂಘದ ಹಿರಿಯ ಸದ ಸದಸ್ಯರಾದಂಥ ಎಸ್ ಬಿ ರೆಡ್ಡಿ ಅವರು ಸಹಕಾರಿ ಧುರೀಣರು. ಸಹಕಾರ ಕ್ಷೇತ್ರದಲ್ಲಿ ಅವರ ಸೇವೆ ಅಮೋಘವಾಗಿದೆ ಮತ್ತು ವಕೀಲರ ಸಂಘದ ಎರಡು ಸಲ ಅಧ್ಯಕ್ಷರಾಗಿದ್ದರು. ಈಗ ಇವತ್ತು ಅವರ ಮರಣವನ್ನು ಕೇಳಿ ನಮಗೆ ಭಾಳ ದುಃಖವಾಗಿದೆ. ಆದರೆ ಅವ್ರದ್ದು ಈಗ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಅವರು ಇದು ಸಂಘದ ಸದಸ್ಯರಾಗಿ ನೋಂದಣಿ ಆಗಿದ್ದರು ನಮ್ಮ ಬಾರ್ ಅಸೋಸಿಯೇಷನಲ್ಲಿ. ಅವ ಆವಾಗ ಸೆವೆಂಟಿ ಫೋರ್ ಆಗಿತ್ತು. ಈಗ ಏಜುನು ಅವರಿಗೆ ಸೆವೆಂಟಿ ಫೋರ್ ಆಗಿದೆ. ಇದೊಂದು ಭಾಳ ಅದ್ಭು ಅದ್ಭುತ ಒಂದು ವರ್ಷದ ಅನ್ಬೋದು. ಮತ್ತು ಅವರಿಗೆ ಅನ ಅನಾರೋಗ್ಯ ನಿಮಿತ್ತ ಸಾವನ್ನ ಆಗಿದ್ದು ನಮಗೆ ಭಾಳ ದುಃಖ ತಂದಿದೆ. ಅವರ ಕುಟುಂಬಕ್ಕೆ ಮತ್ತು ದುಃಖ ಭರಿಸೋ ಶಕ್ತಿ ದೇವರು ಕೊಡಲಿ ಅಂತ ಈ ಮೂಲಕ ಕೋರ್ತೇವೆ.